ನಮಸ್ಕಾರ ವೀಕ್ಷಕರೇ, ಮೋದಿ ನೇತೃತ್ವದ ಕಮಲಕೋಟೆಯಿಂದ ಮತ್ತೊಂದು ಸ್ಫೋಟಕ ವಿಚಾರ ಬರ್ತಾ ಇದೆ. ರಾಷ್ಟ್ರೀಯ ಮಾಧ್ಯಮದ ಹಿರಿಯ ಪತ್ರಕರ್ತರೊಬ್ಬರು ಈ ಬಗ್ಗೆ ಕ್ಲೂ ಬಿಟ್ಟುಕೊಟ್ಟಿದ್ದಾರೆ. ಮುಂಬರೋ ಮುಂಗಾರು ಅಧಿವೇಶನದಲ್ಲಿ ಅತಿ ದೊಡ್ಡ ನಿರ್ಧಾರವೊಂದನ್ನ ಮೋದಿ ಕ್ಯಾಬಿನೆಟ್ ಕೈಗೊಳ್ಳಲಿದೆ. ಭಾರತದ ಇತಿಹಾಸದಲ್ಲೇ ಇದು ದೊಡ್ಡ ಮೈಲುಗಲ್ಲಾಗೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ವಿಪಕ್ಷಗಳಿಗೂ ಈ ಬಗ್ಗೆ ಮಾಹಿತಿ ಸಿಕ್ಕಿದ್ದು ಇದನ್ನ ಹೇಗೆ ಕೌಂಟರ್ ಮಾಡಬೇಕು ಅನ್ನೋ ಚರ್ಚೆಗಳು ಜೋರಾಗ್ತಾ ಇದೆ. ಈ ಮುಂಗಾರು ಅಧಿವೇಶನ ಇದೇ ಕಾರಣಕ್ಕೆ ಕುತೂಹಲವನ್ನ ಕೆರಳಿಸ್ತಾ ಇದೆ ಅಂತ ಅವರು ಹೇಳಿದ್ದಾರೆ. ಈ ಬೆಳವಣಿಗೆಗೆ ಸಾಕ್ಷಿ ಅನ್ನೋ ಹಾಗೆ ಪ್ರಧಾನಿ ಮೋದಿ, ರಾಷ್ಟ್ರಪತಿ ಮುರ್ಮು ಹಾಗೂ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭೇಟಿಯಾಗಿರೋದು ಕೂಡ ನಾನಾ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಇದೇ ವಿಚಾರದಲ್ಲಿ ಕೇಂದ್ರ ಸರ್ಕಾರ ನಿರ್ಧಾರವನ್ನ ಕೈಗೊಳ್ಳಬಹುದು ಅನ್ನೋ ಬಗ್ಗೆಯೂ ಕೂಡ ಹಲವು ರೀತಿಯ ಅಭಿಪ್ರಾಯಗಳು ಬರ್ತಾ ಇದೆ. ಇನ್ನೊಂದೆಡೆ mallikarjunkharge ಮತ್ತೆ ಪ್ರಧಾನಿ ಮೋದಿ ವಿರುದ್ಧ ನಾಲಿಗೆ ಹರಿಬಿಟ್ಟು ಸುದ್ದಿಯಾಗಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ಬಾರಿ ಲೋಕಸಭೆಯಲ್ಲಿ ಬಿಜೆಪಿ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಇಡೀ ದೇಶವೇ ನೋಡಿದೆ. ಆಡೋರ ಬಾಯಿಗೆ ಸಿಕ್ಕಿದಂಗೆ ಏಕಾಂಗಿಯಾಗಿ ಬಹುಮತ ಸಿಗದೆ ಟೆನ್ಷನ್ನಲ್ಲಿತ್ತು. ಆದ್ರೂ ಪ್ರಧಾನಿ ಸ್ಥಾನದಲ್ಲಿ ಮೋದಿಯೇ ಕೂತರು, ಮಿತ್ರ ಪಕ್ಷಗಳು ಗಟ್ಟಿಯಾಗಿ ಜೊತೆಗೆ ನಿಂತ್ವು, ಎಲ್ಲವೂ ಸರಿ ಹೋಯ್ತು ಅನ್ನೋ ರೀತಿ ಸರ್ಕಾರ ಮುಂದುವರೆದಿದೆ. ಆದರೆ ಕಳೆದ ಎರಡು ಅವಧಿಗಳಿಗೆ ಹೋಲಿಸಿದ್ರೆ ಮೋದಿ ಸರ್ಕಾರ ಅತ್ಯಂತ ಕ್ರಾಂತಿಕಾರಿ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇರೋದು ಈ ಅವಧಿಯಲ್ಲೇ. ಮೊದಲೆರಡು ವರ್ಷ ಪ್ರಮುಖ ಅಭಿವೃದ್ಧಿ ಹಾಗೂ ಕೆಟ್ಟು ಹೋಗಿದ್ದ ಭಾರತದ ಸ್ಥಿತಿಯನ್ನ ರಿಪೇರಿ ಮಾಡಿದ್ದಾಯ್ತು. ಈ ಅವಧಿಯಲ್ಲಿ ವಕ್ಫ್ ತಿದ್ದುಪಡಿ ಬಿಲ್ ಜೊತೆಗೆ ಪಾಕಿಸ್ತಾನಕ್ಕೆ ನೀರನ್ನ ಬಂದ್ ಮಾಡಿದ್ದು ಆಯ್ತು. ಈಗ ಈ ಕ್ರಾಂತಿ ಇನ್ನೂ ಮುಗಿದಿಲ್ಲ, ಮುಂದಿನ ಸೆಷನ್ಗೆ ನಾವು ರೆಡಿಯಾಗಿದ್ದೀವಿ ಅನ್ನೋದನ್ನ ಪ್ರಧಾನಿ ಮೋದಿ ಅಂಡ್ ಟೀಮ್ ಮತ್ತೆ ಹೇಳೋದಕ್ಕೆ ಬಂದಂತಿದೆ. ಪ್ರತಿಷ್ಠಿತ ರಾಷ್ಟ್ರೀಯ ಮಾಧ್ಯಮ ಆಜ್ ತಕ್ನ ಪತ್ರಕರ್ತ ಜಿತೇಂದ್ರ ಬಹದ್ದೂರ್ ಸಿಂಗ್ ಈಗ ಈ ಸ್ಫೋಟಕ ವಿಚಾರವನ್ನ ಬಿಚ್ಚಿಟ್ಟಿರೋದು. ನಾವಾಗ್ಲೇ ಹೇಳಿದ ಹಾಗೆ ದೊಡ್ಡ ಕ್ರಾಂತಿ ಆಗ್ತಾ ಇದೆ, ಅದನ್ನ ರಹಸ್ಯವಾಗಿ ಉಳಿಸಿಕೊಂಡಿದ್ರು ವಿಪಕ್ಷಗಳಿಗೆ ಇದರ ಬಗ್ಗೆ ತಲೆಬಿಸಿ ಶುರುವಾಗಿದೆ ಅಂತ ಅವರು ಹೇಳ್ತಾರೆ. ಈ ಹೊತ್ತಲ್ಲೇ ಪ್ರಧಾನಿ ಮೋದಿ, ರಾಷ್ಟ್ರಪತಿ ಮುರ್ಮು ಹಾಗೂ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ನಡುವೆ ಮಹತ್ವದ ಮೀಟಿಂಗ್ ನಡೆದಿರೋದ್ರಿಂದ ರಾಷ್ಟ್ರೀಯ ಭದ್ರತೆ ಸಂಬಂಧವೇ ದೊಡ್ಡ ನಿರ್ಧಾರ ಏನಾದ್ರೂ ಇರಬಹುದು ಅನ್ನೋ ಚರ್ಚೆ ಜೋರಾಗಿದೆ. ಈ ಆಯಾಮದಲ್ಲಿ ನೋಡಿದಾಗ ಕಾಣಿಸ್ತಾ ಇರೋದು ಪಿಒಕೆ. ಈ ಹಿಂದೆಯೇ ಕೆಲ ನಾಯಕರು ಒಂದು ಮಾತನ್ನ ಹೇಳಿದ್ರು, ಪಿಒಕೆಯನ್ನ ನಾವು ವಶಪಡಿಸಿಕೊಳ್ತೀವಿ ಅಂತ. ಈಗಿನ ವಾತಾವರಣ ನೋಡಿದ್ರೆ ಅದೇ ಇರ್ಬೋದೇನೋ ಅನ್ನೋ ಪ್ರಶ್ನೆ ಹುಟ್ಟಿದೆ. ಪಿಒಕೆ ಇನ್ ಮುಂದೆ ಭಾರತದ ಭಾಗ ಅನ್ನೋದನ್ನ ಮುಂದಿಟ್ಕೊಂಡು ಅದಕ್ಕೆ ಅವಶ್ಯಕವಾದ ಕಾಯ್ದೆಯನ್ನ ಜಾರಿ ಮಾಡ್ಬೋದಾ ಅನ್ನೋ ಕುತೂಹಲ ಕೂಡ ಎಲ್ಲರಲ್ಲೂ ಮನೆ ಮಾಡಿದೆ. ಇಷ್ಟು ವರ್ಷಗಳ ಕಾಲ ಭಾರತಕ್ಕೆ ಸೇರದ ಪಿಒಕೆ ಈಗ ಬಂದು ಬಿಡುತ್ತಾ ಅನ್ನೋ ಪ್ರಶ್ನೆ ಹುಟ್ಟೋದು ಸಹಜ. ಆದ್ರೆ ಅದಕ್ಕೂ ಕೂಡ ಒಂದಷ್ಟು ಕಾರಣಗಳಿವೆ. ಅದೇನಂದ್ರೆ ಈ ಬಾರಿ ಪಾಕಿಸ್ತಾನ ಯಾವ ರೀತಿಯಲ್ಲೂ ಭಾರತವನ್ನ ಎದುರಿಸಲು ಶಕ್ತವಾಗಿಲ್ಲ. ಅಲ್ಲದೆ ಇಂಡಸ್ ಟ್ರೀಟಿಯನ್ನ ಸಸ್ಪೆಂಡ್ ಮಾಡೋ ಮೂಲಕ ಪಾಕಿಸ್ತಾನದ ಕುತ್ತಿಗೆ ಮೇಲೆ ಭಾರತ ಕೈ ಇಟ್ಟು ಕೂತಿದೆ. ನೀರಿಲ್ಲದೆ ನರಳಾಡ್ತಾ ಇರೋ ದೇಶದಲ್ಲಿ ಬರದ ಪರಿಸ್ಥಿತಿ ಒಂದು ಕಡೆ ಆದ್ರೆ ಭಾರತ ಇದ್ದಕ್ಕಿದ್ದ ಹಾಗೆ ಡ್ಯಾಮ್ ಗೇಟ್ ಓಪನ್ ಮಾಡೋ ಮೂಲಕ ಸರ್ಪ್ರೈಸ್ ಪ್ರವಾಹಗಳು ಕೂಡ ಬರ್ತಾ ಇವೆ. ಇದಕ್ಕೆಲ್ಲ ಅಂತ್ಯ ಹಾಡಬೇಕು ಅಂದ್ರೆ ಪಿಒಕೆ ಬಗ್ಗೆ ಒಂದು ನಿರ್ಧಾರ ಮಾಡೋಣ ಅಂತ ಭಾರತ ಆಫರ್ ಮಾಡಲಿದೆಯಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಆದ್ರೆ ಈ ಹಿಂದೆ ಭಾರತ ಸರ್ಕಾರ ಪಾಕಿಸ್ತಾನಕ್ಕೆ ಬಿಡೋ ನೀರನ್ನೆಲ್ಲ ಇನ್ಮುಂದೆ ಉತ್ತರದ 3 ರಾಜ್ಯಗಳಿಗೆ ಹರಿಸೋ ಪ್ಲಾನ್ ಅಲ್ಲಿ ಇದೆ ಎನ್ನಲಾಗಿತ್ತು. ಆದ್ರಿಂದ ಬೇರೆ ಯಾವ್ದಾದ್ರೂ ರೂಟ್ನಲ್ಲಿ ಪಿಒಕೆ ಪಡೆಯೋ ಸಾಧ್ಯತೆ ಇದೆಯಾ ಅನ್ನೋ ಚರ್ಚೆ ಕೂಡ ಹುಟ್ಟಿದೆ.
ಇನ್ನು ರಾಷ್ಟ್ರೀಯ ಭದ್ರತೆ ಕುರಿತಂತೆ ನೋಡಿದ್ರೆ ದೇಶಕ್ಕೆ ಇರೋ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಅದು ಅಕ್ರಮ ವಲಸಿಗರದ್ದು. ಅದನ್ನ ಕೌಂಟರ್ ಮಾಡೋದಕ್ಕೆ ಈಗಾಗಲೇ ಸಿಎಎ, ಎನ್ಆರ್ಸಿ ಇದೆ, ಇಮಿಗ್ರೇಷನ್ ಅಂಡ್ ಫಾರಿನ್ ಬಿಲ್ ಕೂಡ ಇದೆ. ಹಾಗೆ ಎಲೆಕ್ಷನ್ ಕಮಿಷನ್ ವತಿಯಿಂದ ಫೇಕ್ ವೋಟ್ಗಳನ್ನ ತೆಗೆದು ಹಾಕುವ ಮೂಲಕ ಪರಿಣಾಮಕಾರಿ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಆದ್ರೆ ಆಪರೇಷನ್ ಸಿಂಧೂರ್ ಬಳಿಕ ಗೃಹ ಸಚಿವ ಅಮಿತ್ ಶಾ ಎಲ್ಲಾ ರಾಜ್ಯಗಳಿಂದಲೂ ಅಕ್ರಮ ಬಾಂಗ್ಲಾ ಹಾಗೂ ಪಾಕ್ ಪ್ರಜೆಗಳನ್ನ ಹುಡುಕಿ ಹುಡುಕಿ ಆಚೆ ಕಳಿಸಿ ಅಂತ ಆದೇಶ ಕೊಟ್ಟಿದ್ರು. ಆದ್ರೆ ಅದು ಪಾಲನೆ ಆಗ್ತಾ ಇರೋದು ಮಾತ್ರ ಕೇವಲ ಬಿಜೆಪಿ ಆಡಳಿತ ಇರೋ ರಾಜ್ಯಗಳಲ್ಲಿ. ಆದ್ರಿಂದ ಉಳಿದ ರಾಜ್ಯಗಳು ಕೂಡ ಕೈಕಟ್ಟಿ ಕೂರೋ ಹಾಗಿಲ್ಲ. ಒಂದು ವೇಳೆ ನೀವು ಅಕ್ರಮ ವಲಸಿಗರ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ರೆ ಅದು ಕಾನೂನು ಉಲ್ಲಂಘನೆ ಆಗಲಿದೆ ಅನ್ನೋದನ್ನ ಪರಿಣಾಮಕಾರಿಯಾಗಿ ಹೇಳೋದಕ್ಕೆ ಏನಾದರೂ ಕಾಯ್ದೆ ಪಾಸ್ ಆಗಲಿದೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಇದಕ್ಕೆ ಅಂಟಿಕೊಂಡಿರೋ ಇನ್ನೊಂದು ವಿಷಯ ಅಂದ್ರೆ ಅದು ನಕಲಿ ಆಧಾರ್ ಕಾರ್ಡ್ ಹಾಗೂ ವೋಟರ್ ಐಡಿ ಮಾಡಿಸ್ಕೊಡ್ತಾ ಇರೋ ಜಾಲ. ದೇಶದ ಒಳಗೆ ನುಗ್ಗಿ ಬಂದವರು ಯಾರಿಗೂ ಗೊತ್ತಾಗದಂತೆ ಇಷ್ಟು ಈಸಿಯಾಗಿ ಇಲ್ಲಿ ಹೇಗೆ ಇದ್ದಾರೆ ಅಂತ ಕೇಳಿದ್ರೆ ಅವರ ಬಳಿ ಭಾರತೀಯ ಅಂತ ತೋರಿಸೋದಕ್ಕೆ ಇರೋ ಒಂದಷ್ಟು ನಕಲಿ ಕಾರ್ಡ್ಗಳು. ಇದರಿಂದ ಅವರ ಪತ್ತೆ ಕಾರ್ಯ ಎಷ್ಟು ಕಷ್ಟ ಆಗಿದೆ ಅಂದ್ರೆ ಡೀಪ್ ಆಗಿ ತನಿಖೆ ಮಾಡಿದ್ರೆ ಮಾತ್ರ ಇವರೆಲ್ಲ ಸಿಕ್ಕಿ ಬೀಳ್ತಾ ಇದ್ದಾರೆ. ಕಾರ್ಡ್ ಹಾಗೂ ಇತರೆ ದಾಖಲೆ ಅವರ ಬಳಿಯೂ ಇರೋದ್ರಿಂದ ಪತ್ತೆಗೆ ಕಷ್ಟ ಆಗ್ತಾ ಇದೆ. ಆದ್ರಿಂದ ಇನ್ಮುಂದೆ ನಕಲಿ ಕಾರ್ಡ್ ಮಾಡಿಸಿಕೊಟ್ಟವರಿಗೆ ಊಹೆಗೂ ಮೀರಿದ ಕಠಿಣ ಶಿಕ್ಷೆಯನ್ನ ಘೋಷಿಸೋದರ ಜೊತೆಗೆ ಅದರ ಪತ್ತೆ ಕಾರ್ಯಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ ಖಡಕ್ ಆದೇಶ ಕೊಡೋ ಕಾಯ್ದೆಯನ್ನ ಘೋಷಣೆ ಮಾಡಬಹುದಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಅದೇ ಆಯಾಮದಲ್ಲಿರೋ ಇನ್ನೊಂದು ಪ್ರಮುಖ ನಿರ್ಧಾರ ಅಂದ್ರೆ ಅದು ಡಿಜಿಲಿಂಕ್. ಕಳೆದ ತಿಂಗಳು ಡಿಜಿಲಿಂಕ್ ಬಗ್ಗೆ ಕೆಲ ಅಪ್ಡೇಟ್ಗಳು ಬಂದಿದ್ವು. ಕೇಂದ್ರ ಸರ್ಕಾರ ಹೇಳಿದ್ದು ಸರ್ವಿಸ್ ವಲಯದಲ್ಲಿ ಆಗ್ತಾ ಇರೋ ನಷ್ಟವನ್ನ ಸರಿದೂಗಿಸೋ ಸಲುವಾಗಿ ಡಿಜಿಲಿಂಕ್ ಪ್ರಮುಖ ಕಾರ್ಯ ನಿರ್ವಹಿಸುತ್ತೆ. ಪ್ರತಿ ವ್ಯಕ್ತಿಯ ಲೊಕೇಶನ್ ಯಾವುದು ಅನ್ನೋದು ಆತನ ಆಧಾರ್ ಕಾರ್ಡ್ಗೆ ಲಿಂಕ್ ಆಗೋದ್ರಿಂದ ಅವರನ್ನ ಸಂಪರ್ಕಿಸೋದು ಈಸಿ ಆಗುತ್ತೆ. ಜೊತೆಗೆ ಕೊರಿಯರ್, ಪೋಸ್ಟ್, ಝೊಮ್ಯಾಟೊ, ಸ್ವಿಗ್ಗಿ ಹೀಗೆ ಎಲ್ಲಾ ಸರ್ವಿಸ್ ಕೂಡ ಸುಲಭವಾಗುತ್ತೆ ಅನ್ನೋದನ್ನ ಹೇಳಲಾಗಿತ್ತು. ಆದ್ರೆ ಇದರಿಂದ ಭಾರತೀಯರನ್ನ ಕ್ಲಿಯರ್ ಕಟ್ ಆಗಿ ಗಮನಿಸೋ ಕೆಲಸವೂ ಆಗುತ್ತೆ. ಪಹಲ್ಗಾಮ್ ದಾಳಿ ಬೆನ್ನಲ್ಲೇ ಭಾರತದಲ್ಲಿ ಯೂಟ್ಯೂಬರ್ ವೇಷದಲ್ಲಿದ್ದ ಪಾಕಿಸ್ತಾನಿ ಸ್ಪೈಗಳೆಲ್ಲ ಒಬ್ಬೊಬ್ಬರೇ ಸಿಕ್ಕಿಬಿದ್ರು. ಅವರ ಚಲನವಲನಗಳು ಹೇಗೆ ಮಿಸ್ ಆಯ್ತು ಅನ್ನೋದು ಯಾರಿಗೂ ಗೊತ್ತಾಗ್ಲಿಲ್ಲ. ಇನ್ಮುಂದೆ ಇಂಥ ಕೆಲಸ ಆಗ್ಬಾರ್ದು ಅಂದ್ರೆ ಪ್ರತಿಯೊಬ್ಬರನ್ನು ಮಾನಿಟರ್ ಮಾಡೋ ಕೆಲಸ ಆಗ್ಬೇಕು. ಈ ನಿಟ್ಟಿನಲ್ಲಿ ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ಹಾಗೂ ಖಾಸಗಿತನಕ್ಕೆ ಯಾವ ಸಮಸ್ಯೆಯೂ ಆಗದಂತೆ ಡಿಜಿಲಿಂಕ್ ಅನೌನ್ಸ್ ಮಾಡ್ತಾರ ಅನ್ನೋ ನಿರೀಕ್ಷೆ ಕೂಡ ಇದೆ. ಇನ್ನು ಇದೆಲ್ಲದರಿಂದ ಆಚೆ ಜನರಲ್ಲಿರೋ ಮತ್ತೊಂದು ದೊಡ್ಡ ನಿರೀಕ್ಷೆ ಅಂದ್ರೆ ಅದು ಮಿತಿ ಮೀರಿದ ಜನಸಂಖ್ಯೆಗೆ ಕಡಿವಾಣ ಹಾಕೋದು. ಭಾರತದ ಜನಸಂಖ್ಯೆ ಮಿತಿ ಮೀರಿ ಹೋಗಿದೆ. ಮಧ್ಯಮ ವರ್ಗದವರು ದಿನವಿಡೀ ದುಡಿದು ಟ್ಯಾಕ್ಸ್ ಕಟ್ಟಿ ಇನ್ಯಾರ್ದೋ ಮಕ್ಕಳನ್ನ ಸಾಕೋ ಪರಿಸ್ಥಿತಿಗೆ ಬಂದಿದ್ದಾರೆ. ಲಿಮಿಟ್ ಇಲ್ಲದ ಹಾಗೆ ಮಕ್ಕಳನ್ನ ಹುಟ್ಟಿಸಿ ಸರ್ಕಾರ ನೋಡ್ಕೊಳ್ಳುತ್ತೆ ಅಂತ ಆರಾಮಾಗಿ ಇರೋದು ಎಷ್ಟು ಸರಿ? ಇದು ಸಮಾಜದ ಇಂಬ್ಯಾಲೆನ್ಸ್ಗೆ ದೊಡ್ಡ ರೀತಿಯಲ್ಲಿ ದಾರಿ ಮಾಡಿಕೊಡ್ತಾ ಇದೆ. ಆದ್ರಿಂದ ಒಬ್ಬ ದಂಪತಿ ಇಂತಿಷ್ಟೇ ಮಕ್ಕಳನ್ನ ಹುಟ್ಟಿಸ್ಬೇಕು ಅನ್ನೋ ನಿಯಮ ಜಾರಿ ತರೋ ಸಾಧ್ಯತೆ ಇದೆಯಾ ಅನ್ನೋ ನಿರೀಕ್ಷೆ ಕೂಡ ಹುಟ್ಟಿದೆ. ಯಾಕಂದ್ರೆ ಮೋದಿ ಸರ್ಕಾರ ಸದ್ಯ ಗುರಿ ಇಟ್ಟಿರೋದು 2047ರ ವಿಕಸಿತ ಭಾರತಕ್ಕೆ. ಆ ಹೊತ್ತಲ್ಲಿ ಭಾರತ ಎಲ್ಲಾ ರೀತಿಯಲ್ಲೂ ಟಾಪ್ ಆಗಿ ಇರಬೇಕು ಅಂದ್ರೆ ಜನಸಂಖ್ಯೆಯಲ್ಲೂ ಸುಧಾರಿಸಿರ್ಬೇಕು. ಈಗ ಈ ನಿಯಮ ತಂದ್ರೆ ಅದರ ಫಲ ಗೊತ್ತಾಗೋದು 20 ವರ್ಷಗಳ ಬಳಿಕವೇ. ಆದ್ರಿಂದ ಈ ಬಗ್ಗೆ ಏನಾದ್ರೂ ಅನೌನ್ಸ್ ಮಾಡ್ಬೋದಾ ಅಂತ ಜನರು ಎದುರು ನೋಡ್ತಾ ಇದ್ದಾರೆ. ಏನು ಇತ್ತ ಮೋದಿ ಸರ್ಕಾರ ದೇಶಕ್ಕಾಗಿ ಒಂದಲ್ಲ ಒಂದು ಮಹತ್ವದ ಹೆಜ್ಜೆಗಳನ್ನ ಇಡೋದ್ರಲ್ಲಿ ಬ್ಯುಸಿಯಾಗಿದ್ರೆ ಎಐಸಿಸಿ ಅಧ್ಯಕ್ಷ ಹಾಗೂ ಗಾಂಧಿ ಕುಟುಂಬದ ಆಪ್ತ ಮಲ್ಲಿಕಾರ್ಜುನ ಖರ್ಗೆ ಮತ್ತೆ ನಾಲಗೆ ಹರಿಬಿಟ್ಟಿದ್ದಾರೆ.
ಪ್ರಧಾನಿ ಮೋದಿ ದಿನ ಬೆಳಗಾದ್ರೆ ಟಿವಿ ಮುಂದೆ ಬಂದು ಬೊಗಳ್ತಾರೆ ಅನ್ನೋ ಪದ ಪ್ರಯೋಗಿಸಿ ಭಾರತೀಯರ ಕೆಂಗಣಿಗೆ ಗುರಿಯಾಗಿದ್ದಾರೆ. ರಾಜ್ಯ ಕಾಂಗ್ರೆಸ್ ಆಯೋಜಿಸಿದ್ದ ಸರ್ಕಾರದ ಸಾಧನಾ ಸಮಾವೇಶದಲ್ಲಿ ಭಾಗಿಯಾಗಿದ್ದ ಖರ್ಗೆ ಈ ಮಾತನ್ನ ಹೇಳ್ತಾರೆ. ಈ ಹಿಂದಿನ ಯಾವ ಪ್ರಧಾನಿಗಳು ಕೂಡ ಇಷ್ಟೆಲ್ಲ ಮಾತಾಡ್ತಾ ಇರ್ಲಿಲ್ಲ, ಆದ್ರೆ ಮೋದಿ ಪ್ರತಿದಿನ ಟಿವಿ ಮುಂದೆ ಬರ್ತಾರೆ ಅಂತ ಟೀಕಿಸ್ತಾರೆ. ಇದರ ಜೊತೆಗೆ ಮೋದಿಗೆ 42 ದೇಶವನ್ನ ಸುತ್ತುವಷ್ಟು ಸಮಯ ಇರುತ್ತೆ, ಆದ್ರೆ ಮಣಿಪುರಕ್ಕೆ ಹೋಗೋದಕ್ಕೆ ಟೈಮ್ ಇರಲ್ಲ ಅಂತ ವ್ಯಂಗ್ಯವಾಡ್ತಾರೆ. ಇನ್ನು ಸಂವಿಧಾನ ಬದಲಿಸುವ ಬಗ್ಗೆ ಕೇಂದ್ರದ ನಾಯಕರು ಯಾರೂ ಹೇಳದೇ ಇದ್ರೂ ಅದೇ ವಿಚಾರವನ್ನ ಮತ್ತೆ ಮಾತನಾಡೋ ಖರ್ಗೆ, ಬಿಜೆಪಿ ಹಾಗೂ RSS ಸಂವಿಧಾನ ಬದಲಿಸೋದಕ್ಕೆ ಯತ್ನಿಸ್ತಾ ಇದೆ, ಆದ್ರೆ ಇದಕ್ಕೆ ಜನರು ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಆಕ್ರೋಶ ಹೊರಹಾಕಿದ್ದಾರೆ. ಒಟ್ನಲ್ಲಿ ಸದ್ಯದಲ್ಲೇ ಮೋದಿ ಸರ್ಕಾರದಿಂದ ಇನ್ನೊಂದು ತೂಫಾನ್ ಬರೋದು ಗ್ಯಾರಂಟಿ. ಆದ್ರೆ ಅದು ಯಾವ ರೀತಿಯಲ್ಲಿ ಇರುತ್ತೆ, ದೇಶಕ್ಕೆ ಹೇಗೆ ವರವಾಗುತ್ತೆ ಅನ್ನೋ ಕುತೂಹಲ ಭಾರತೀಯರಲ್ಲಿದ್ರೆ, ವಿಪಕ್ಷಗಳಿಗೆ ಇದನ್ನ ಕೌಂಟರ್ ಮಾಡೋದು ಹೇಗೆ, ಇದರ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸೋದು ಹೇಗೆ ಅನ್ನೋ ಯೋಚನೆ ಇದೆ ಅಂತ ಜನರು ಹೇಳ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.